ಪ್ರಶ್ನೆ ಮಾಡ್ಬೇಕ ಹೊರತು ನೀವು ಕೇಳಿದ್ರಲ್ಲ, ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರಾಜುಯೇಟು, ಚಿತ್ರರಂಗ, ಯಾಕೆಂದ್ರೆ ಇವ್ರೇನು ಹೋಗ್ಬಿಟ್ಟು ಪುಕ್ಷಣೆ ನೋಡ್ತಾರಂತ ಪಿಕ್ಚರ್. ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅದೆಲ್ಲ ಯಾವತ್ತೂ ಅಷ್ಟೇ ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ಇನ್ನೊಂದು ಭಾಗ ನೋಡ್ಬೇಕಾಗತ್ತೆ, ಯಾವತ್ತೂ ಕೂಡ ಬಹಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ. ಯಾವತ್ತೂ ಅಷ್ಟೇ, ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು, ನಾಳೆ ಕಮಿಟ್ಮೆಂಟ್ ಇರಬೇಕು, 6 ವರ್ಷ ನಾವು ಕೆಲಸ ಮಾಡಬೇಕು, ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರಗಳನ್ನು ತಗೊಳ್ತಾ ಇದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳನ್ನ ನಾವು ಏನ್ ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸ ಗೆಲ್ಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಶಿಕ್ಷಣ
ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ.
ಚನ್ನಗಿರಿ ಸರ್, ಚನ್ನಗಿರಿ ಇನ್ಸಿಡೆಂಟ್ ಏನು ಠಾಣೆಗೆ ನುಗ್ಗಿ ಗಲಭೆ ಮಾಡಿದವರಲ್ಲ, ಪರವಾಗಿ ಸರ್ಕಾರ.
ಏನೋ ಪ್ರೆಸ್ ಮೀಟಿಂಗ್ ಇರೋದ್ರಿಂದ ಯಾರು ಕ್ಲಾಪ್ಸ್ ಹೊಡಿಬೇಡಿ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ತದೆ.
ಚನ್ನಗಿರಿ ಗಲಭೆಯನ್ನು.
ಪಕ್ಷದವ್ರು ಅವ್ರ ಜೊತೆಗೆ ಧ್ವನಿ ಕೇಳ್ತಾ ಇದ್ರು, ಧ್ವನಿ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ, BJP ಅವ್ರು ನೀವು ಏನೇ ಮಾಡಿ ಅದಕ್ಕೆ ಉಲ್ಟಾ ಮಾತಾಡದೆ ಅವ್ರಿಗೆ ಒಂದು ಅಭ್ಯಾಸ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ, ನಾವು ಅಧಿಕಾರದಲ್ಲಿ ಇರ್ಬೇಕಾಗಿದ್ದ ಅಧಿಕಾರದಲ್ಲಿ ಇಲ್ಲಲ್ಲ, ಹೆಂಗಾರು ಮಾಡಿ ಇವ್ರನ್ನ ಹಾಳು ಮಾಡ್ಬೇಕು ಅಂತ ಹೇಳಿ. ಇವತ್ತು ನಮ್ಮ ಸರ್ಕಾರ ಬಂದಿರೋದು ಸಾಕಷ್ಟು ಒಳ್ಳೊಳ್ಳೆ ಇಂಪಾರ್ಟೆಂಟ್ ಕಾರ್ಯಕ್ರಮ ಹಾಕೊಂಡು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ ನಮ್ಮ ಪ್ರಣಾಳಿಕೆಗೆ ಹೋಗಿ ಅಲ್ಲಿ ಕೆಲವು ಹೇಳಿದ್ವಿ ನಾವು, ಯಾರು ಆರ್ಗನೈಸೇಷನ್ಸ್, ಯಾವುದೇ ಆರ್ಗನೈಸೇಷನ್ಸ್ ಇರ್ಬೋದು, ಯಾವುದೇ ಸಮಾಜದ ಒಂದು ಒತ್ತನ್ನು ಕೊಡ್ತಕ್ಕಂಥ, ನಾನು ಹೇಳೋದು PFI ಇವನ್ನೆಲ್ಲ ಬ್ಯಾನ್ ಮಾಡಿ ಅವಾಗ ಒಂದು ದೊಡ್ಡ ಚರ್ಚೆನೆ ಆಗೋಯ್ತು. ಆದ್ರೆ ಜನರು ತೀರ್ಮಾನ ಮಾಡಿದ್ರು, ಇಲ್ಲ Congress ಪಕ್ಷದಲ್ಲಿ ಅಧಿಕಾರ ಕೊಟ್ರೆ ನಾವು ಸುರಕ್ಷಿತವಾಗಿ ಇರ್ತೀವಿ ಅಂತ ಹೇಳಿ. ಇವತ್ತು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಂಥ ಇನ್ಸಿಡೆಂಟ್ ಆಗಲಿ, Congress ಪಕ್ಷ ಯಾವತ್ತೂ ಕೂಡ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಅದು ಚನ್ನಗಿರಿ ಇನ್ಸಿಡೆಂಟ್ ಇರ್ಬೋದು, ಹಾಸನ್ ಇನ್ಸಿಡೆಂಟ್ ಇರ್ಬೋದು, ಯಾವುದೇ ಇರ್ಬೋದು. ಆದ್ರೆ ಸೆಗ್ರಿಗೇಟ್ ಮಾಡಿ ಅದನ್ನ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ನಾನಂತೂ ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ. ಅದಕ್ಕೆಲ್ಲ ಕಾಲ ಟೈಮ್ ಕೊಡ್ಬೇಕಾಗ್ತದೆ. ಅದನ್ನ ಇನ್ವೆಸ್ಟಿಗೇಷನ್ ಆದಾಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರಿಗೆ ಟೈಮ್ ಕೊಡ್ಬೇಕಾಗ್ತದೆ. ಅವ್ರಿಗೆ ಆ Freedom ಕೊಟ್ಟಾಗ ಮಾಡ್ತಾರೆ. ಸರ್ಕಾರ ಹಸ್ತಕ್ಷೇಪ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.